ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಬ್ರಾಹ್ಮಣನಿಗೆ ತ್ಯಾಜ್ಯಗಳಾದ ಕರ್ಮಗಳನ್ನು, ಕ್ಷತ್ರಿಯರೇ ಮೊದಲಾದವರು ಮಾಡಬೇಕಾದ ಧರ್ಮಗಳನ್ನು, ರಾಜಧರ್ಮಗಳನ್ನು ತಿಳಿಸಿದುದು ಎಂಬ ಅರವತ್ತ ಎರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರ, ಧನುಸ್ಸಿಗೆ ನಾಣೇರಿಸುವುದು, ಶತ್ರುಗಳನ್ನು ಕೊಲ್ಲುವುದು, ವ್ಯವಸಾಯ, ವ್ಯಾಪಾರ, ಮೃಗ ಜಾತಿಗಳನ್ನು ಸಾಕುವುದು, ಧನಾರ್ಜನೆಗಾಗಿ ಸೇವೆ ಮಾಡುವುದು ಇವೆಲ್ಲ ಬ್ರಾಹ್ಮಣರಿಗೆ ಅಕಾರ್ಯಗಳೆನಿಸುವವು. ಬುದ್ಧಿಶಾಲಿಯಾಗಿ ಗೃಹಸ್ಥ ಧರ್ಮದಲ್ಲಿದ್ದ ಬ್ರಾಹ್ಮಣನಿಗೆ ವೇದ ವ್ಯಾಸಂಗವನ್ನು ಮಾಡಿ ಯಾಗಾದಿ ಷಟ್ಕರ್ಮಗಳನ್ನು ಮುಗಿಸಿದ ಮೇಲೆ ಅರಣ್ಯವಾಸಕ್ಕೆ ಹೊರಡುವುದೇ ಬಹಳ ಶ್ಲಾಘನೀಯವೆನಿಸುವುದು. ರಾಜಸ್ಥಾನದಲ್ಲಿ ಕೆಲಸಕ್ಕೆ ಸೇರುವುದು, ವ್ಯಾಪಾರದಿಂದ ಜೀವಿಸುವುದು, ವ್ಯವಸಾಯದಿಂದ ಹಣವನ್ನು ಸಂಪಾದಿಸುವುದು, ವಂಚನೆ, ವ್ಯಭಿಚಾರ ಮುಂತಾದವುಗಳು ಬ್ರಾಹ್ಮಣ ಧರ್ಮಕ್ಕೆ ಬಹಳ ವಿರುದ್ಧಗಳು. ಎಲೈ ರಾಜೇಂದ್ರ, ಸ್ವಧರ್ಮವನ್ನು ಬಿಡುವುದು, ಶೂದ್ರ ಸ್ತ್ರೀಯನ್ನು ಸೇರುವುದು, ನಾಟ್ಯವಾಡುವುದು, ಗ್ರಾಮ ಸೇವೆ, ಚಾಡಿ ಹೇಳುವುದು, ಕೆಲಸದಲ್ಲಿ ಪ್ರವೇಶಿಸುವುದು, ಮಾಡಬಾರದ ಕೆಲಸಗಳನ್ನು ಮಾಡುವುದು, ಈ ಮುಂತಾದವುಗಳಲ್ಲಿ ಪ್ರವರ್ತಿಸಿದವನು ಬ್ರಾಹ್ಮಣ ಜನ್ಮದಲ್ಲಿದ್ದರೂ ಶೂದ್ರನೆನಿಸುವನು. ಅಲ್ಪ ಬುದ್ಧಿಯಿಂದ ದುರ್ಮಾರ್ಗದಲ್ಲಿ ಪ್ರವರ್ತಿಸುವ ಬ್ರಾಹ್ಮಣನು ವೇದಾಧ್ಯಯನವನ್ನು ಮಾಡಿದ್ದರೂ ಮಾಡದಿದ್ದರೂ ಬ್ರಾಹ್ಮಣ ಗೋಷ್ಠಿಯಲ್ಲಿ ಕುಳಿತುಕೊಳ್ಳುವುದಕ್ಕೂ ಅರ್ಹನಲ್ಲ. ಅವನನ್ನು ಶೂದ್ರರಿಗೆ ಸಮಾನವಾಗಿ ಭಾವಿಸಿ ಯಾವ ವೇದ ಕಾರ್ಯಗಳಿಗೂ ಸೇರಿಸದೆ ಪ್ರತ್ಯೇಕಿಸಿ ಇಡಬೇಕು. ಅಲ್ಲದೆ ಮರ್ಯಾದೆ ಇಲ್ಲದವನನ್ನು ವಂಚಕ್ ಮರ್ಯಾದೆ ಇಲ್ಲದವನು, ವಂಚಕನು, ಕೆಟ್ಟ ನಡತೆಯುಳ್ಳವನು, ದ್ರೋಹವನ್ನು ನೆನೆಸುವವನು, ತನ್ನ ತನ್ನ ಮತಾಚಾರವನ್ನು ಬಿಟ್ಟವನು ಆದ ಬ್ರಾಹ್ಮಣನು ಹವ್ಯ ಕವ್ಯಗಳೇ ಮೊದಲಾದ ಯಾವ ದಾನಗಳಿಗೂ ಅರ್ಹನಲ್ಲ. ಆದುದರಿಂದ ಬ್ರಾಹ್ಮಣನಿಗೆ ಆತ್ಮನಿಗ್ರಹ, ಶುಚಿತ್ವ, ನಿಷ್ಕಾಪಟ್ಯವೆಂಬುವು ಮೂರು ಮುಖ್ಯ ಧರ್ಮಗಳಾಗಿ ಹೇಳಲ್ಪಟ್ಟಿವೆ. ಅವನಿಗೆ ಎಲ್ಲ ಆಶ್ರಮಗಳು ಉಂಟೆಂದು ವೇದಗಳು ಹೇಳಿರುವವು. ಜಿತೇಂದ್ರಿಯನಾಗಿ ಒಳ್ಳೆಯ ನಡತೆಯುಳ್ಳವನಾಗಿ ಸೋಮಪಾನ ಮಾಡಿ ನಿರಾಶನು, ಸರ್ವ ಸಹಿಷ್ಣುವು, ದಯಾಳುವು, ಶಾಂತನೂ ಆಗಿ ದ್ರೋಹ ಬುದ್ಧಿಯಿಲ್ಲದೆ ಕ್ರೂರ ಸ್ವಭಾವವಿಲ್ಲದೆ ನಿಷ್ಕಪಟಿಯಾಗಿರುವ ಬ್ರಾಹ್ಮಣನೇ ಬ್ರಾಹ್ಮಣನೆನಿಸುವನೇ ಹೊರತು ದುರ್ಮಾರ್ಗದಲ್ಲಿ ಪ್ರವರ್ತಿಸುವವನು ಎಂದಿಗೂ ಬ್ರಾಹ್ಮಣ್ಯದಲ್ಲಿ ಇರಲಾರನು. ಧರ್ಮದಲ್ಲಿ ಇರಬೇಕೆಂಬ ಅಪೇಕ್ಷೆಯುಳ್ಳ ಲೋಕಕ್ಕೆಲ್ಲ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯರೆಂಬ ತ್ರಿವರ್ಣದ ಸ ತ್ರಿವರ್ಣದ ಸಹಾಯವು ಬೇಕೇ ಬೇಕು. ಆ ಮೂರು ವರ್ಣದವರು ಇತರರಿಗೆ ಅದರಲ್ಲಿ ಸಹಕಾರಿಗಳಾಗುವರು. ತನ್ನ ಆಶ್ರಮ ಧರ್ಮವನ್ನು ಬಿಡದೆ ಮತಾಚಾರದಲ್ಲಿ ನಿಷ್ಠರಾಗಿರುವವರನ್ನು ನಿಷ್ಠರಾಗಿರುವವರನ್ನು ಭಗವಂತನು ಎಂದಿಗೂ ಕೈಬಿಡಲಾರನು. ಈ ಲೋಕವು ಈ ಲೋಕವು ಸ್ವರ್ಗ ಲೋಕವು ಎಲ್ಲ ನಾಲ್ಕು ನಾಲ್ಕು ವರ್ಣಗಳು, ಆಶ್ರಮ ಧರ್ಮಗಳು, ವೇದ ವಾಕ್ಯಗಳು, ಪ್ರತಿಯೊಂದು ವೈದಿಕ ಲೌಕಿಕ ಕರ್ಮಗಳು ಆ ಭಗವಂತನ ಅನುಗ್ರಹವಿಲ್ಲದೆ ಕ್ಷಣ ಮಾತ್ರವೂ ಲೋಕದಲ್ಲಿ ನಿಲ್ಲಲಾರವು. ಯುಧಿಷ್ಠಿರ, ತನ್ನ ರಾಜ್ಯದಲ್ಲಿರುವ ಮೂರು ವರ್ಣದವರು ತಮ್ಮ ತಮ್ಮ ಆಶ್ರಮ ಧರ್ಮವನ್ನು ಬಿಡದೆ ನಡೆಸುವಂತೆ ನೋಡಬೇಕೆಂದು ಕೋರುವ ರಾಜರು ತಿಳಿದಿರಬೇಕಾದ ಅಂಶಗಳನ್ನು ಹೇಳುವೆನು ಕೇಳು. ಶೂದ್ರನು ಪುರಾಣಗಳಿಂದ ತತ್ವಗಳನ್ನು ಕೇಳಿ ತಿಳಿಯುವುದು, ಉತ್ತಮ ವರ್ಣದವರಿಗೆ ಸೇವೆ ಮಾಡುವುದು, ತನ್ನ ಜಾತಿ ಧರ್ಮವನ್ನು ಬಿಡದಿರುವುದು, ಸಂತಾನವನ್ನು ಪಡೆಯುವುದು, ದೇಶಾಚಾರವನ್ನು ಅನುಸರಿಸುವುದು, ವೈದಿಕರಿಗೂ ತನಗೂ ಆಚಾರ ಶುದ್ಧಿಯಲ್ಲಿ ಅಷ್ಟಾಗಿ ಭೇದವಿಲ್ಲದಂತೆ ನಡೆಯುವುದು. ಇಂತಹ ನಡತೆಗಳಲ್ಲಿರುವ ಶೂದ್ರನು ಸನ್ಯಾಸವನ್ನು ಹೊರತು ಉಳಿದ ಆಶ್ರಮ ಧರ್ಮಗಳನ್ನು, ಅಂದರೆ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ ಆಶ್ರಮ ಧರ್ಮಗಳನ್ನು ಹಿಡಿಯಬಹುದು. ಅದರಂತೆಯೇ ವೈಶ್ಯ ಕ್ಷತ್ರಿಯರಿಗೂ ಸನ್ಯಾಸವಿಲ್ಲವೆಂದು ಧರ್ಮಜ್ಞರು ಹೇಳುವರು. ತನ್ನ ನಿಯಮಗಳನ್ನು ಮುಗಿಸಿಕೊಂಡು ವೃದ್ಧನಾಗಿ ರಾಜನಿಗೆ ಸಹಾಯಕನಾಗಿದ್ದು ಸ್ವಕರ್ಮಗಳನ್ನು ನಡೆಸಿ ಶ್ರಾಂತನಾದ ವೈಶ್ಯನು ರಾಜಾಜ್ಞೆಯನ್ನು ಪಡೆದು ತಾನು ಅಪೇಕ್ಷಿಸಿದ ಆಶ್ರಮವನ್ನು ಸೇರಬಹುದು. ಕ್ಷತ್ರಿಯನು ವೇದಗಳನ್ನು ರಾಜನೀತಿಗಳನ್ನು ತಿಳಿದು ಸಂತಾನವನ್ನು ಪಡೆದು ಸತ್ಕರ್ಮಗಳನ್ನು ಮಾಡಿ ಸೋಮವನ್ನು ಕುಡಿದು ಪ್ರಜೆಗಳೆಲ್ಲರನ್ನೂ ಧರ್ಮಾನುಸಾರವಾಗಿ ರಕ್ಷಿಸಿ ರಾಜಸೂಯ ಅಶ್ವಮೇಧಾದಿ ಯಾಗಗಳನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನದಾನ ಮಾಡಿ ದಕ್ಷಿಣೆಗಳನ್ನು ಕೊಟ್ಟು ಯುದ್ಧರಂಗದಲ್ಲಿ ಸಾಧ್ಯವಾದಷ್ಟು ಜಯವನ್ನು ಹೊಂದಿ ಸಮರ್ಥನಾದ ಸ್ವಂತ ಪುತ್ರನಿಗೂ ಅಥವಾ ಬೇರೆ ಉತ್ತಮ ಗೋತ್ರದ ಕ್ಷತ್ರಿಯ ರಾಜಕುಮಾರನಿಗೂ ರಾಜ್ಯಾಭಿಷೇಕವನ್ನು ಮಾಡಿ ಪಿತೃಗಳನ್ನು, ದೇವತೆಗಳನ್ನು, ಋಷಿಗಳನ್ನು ಪಿತೃಯಜ್ಞಗಳೆಂಬ ಶ್ರಾದ್ದ ಕ್ರಿಯೆಗಳಿಂದಲೂ ಯಾಗಗಳಿಂದಲೂ ವಿದ್ಯುಕ್ತವಾಗಿ ಆರಾಧಿಸಿ ವೃದ್ಧಾಪ್ಯವನ್ನು ಹೊಂದಿದ ಮೇಲೆ ಕ್ರಮವಾಗಿ ಮುಂದಿನ ಆಶ್ರಮಗಳನ್ನು ಹೊಂದಲು ಯೋಗ್ಯನಾಗುವನು. ಕ್ಷತ್ರಿಯನು ಗೃಹಸ್ಥಾಶ್ರಮವನ್ನು ಬಿಟ್ಟ ಮೇಲೆ ತನ್ನ ಜೀವನ ಮಾತ್ರಕ್ಕಲ್ಲದೆ ವಿಷಯ ಸುಖವನ್ನು ಬಯಸಿ ಭಿಕ್ಷಾಟನೆಯನ್ನು ಮಾಡಲಾಗದು. ರಾಜ, ಮೇಲೆ ತಿಳಿಸಿದ ಭೈಕ್ಷಚರ್ಯೆಯು ಅಂದರೆ ಭಿಕ್ಷುತನವು ಬ್ರಾಹ್ಮಣನಿಗೆ ಹೊರತು ಮಿಕ್ಕ ಮೂರು ವರ್ಗದವರಿಗೆ ನಿರ್ಬಂಧಪೂರ್ವಕವಾದ ವಿಧಿಯಲ್ಲ. ಅವರಿಗೆ ಇಷ್ಟವಿದ್ದರೆ ಮಾಡಬಹುದು. ಅದರಂತೆ ಇದು ನಾಲ್ಕು ವರ್ಣದವರಿಗೂ ಸಲ್ಲುವುದು. ಎಲ್ಲ ಧರ್ಮಕ್ಕಿಂತಲೂ ರಾಜಧರ್ಮವೇ ಮೇಲು. ಲೋಕವೆಲ್ಲವೂ ರಾಜರ ಕೈಯಲ್ಲಿ ಅಡಗಿರುವುದು. ಮೂರು ಜಾತಿಯ ಧರ್ಮಗಳನ್ನು ಉಪಧರ್ಮಗಳನ್ನು ನಡೆಸುವುದಕ್ಕಾಗಿಯೇ ಕ್ಷತ್ರಿಯ ಧರ್ಮವು ಹುಟ್ಟಿದೆಯೆಂದು ವೇದದಲ್ಲಿ ಹೇಳಿದೆ. ಆನೆಯ ಹೆಜ್ಜೆಯಲ್ಲಿ ಇತರ ಜಂತುಗಳ ಹೆಜ್ಜೆಗಳೆಲ್ಲ ಅಡಗುವಂತೆ, ಅಂದರೆ ಲೋಕವೆಲ್ಲವೂ ಸೃಷ್ಟಿಕರ್ತನಾದ ಶ್ರೀಮನ್ನಾರಾಯಣನ ಆಜ್ಞೆಗೊಳಪಟ್ಟು ನಡೆಯುವಂತೆ ರಾಜಧರ್ಮದಲ್ಲಿ ಉಳಿದ ಎಲ್ಲ ಧರ್ಮಗಳು ಅಡಗಿರುವವೆಂದು ತಿಳಿ. ಧರ್ಮಜ್ಞರು ಕ್ಷತ್ರಿಯ ಧರ್ಮವು ಎಲ್ಲೆಲ್ಲಿಯೂ ಇರುವುದಾಗಿಯೂ ಎಲ್ಲ ಸುಖವನ್ನು ಕೊಡುವುದಾಗಿಯೂ ಇತರ ಧರ್ಮಗಳು ಕೆಲವೆಡೆಗಳಲ್ಲಿ ಮಾತ್ರವಿದ್ದು ಸ್ವಲ್ಪ ಮಾತ್ರ ಫಲವನ್ನು ಕೊಡುವುದಾಗಿಯೂ ಹೇಳುವರು. ಎಲ್ಲ ಧರ್ಮಗಳಿಗೂ ರಾಜಧರ್ಮವೇ ಮುಖ್ಯಾಶ್ರಯವಾಗಿರುವುದು. ಇತರ ವರ್ಣಗಳೆಲ್ಲ ರಾಜನಿಂದ ರಕ್ಷಿಸಲ್ಪಟ್ಟು ನೆಲೆಗೊಂಡಿರುವವು. ಸಕಲ ವಿಧ ತ್ಯಾಗಗಳು ರಾಜಧರ್ಮದಲ್ಲಿ ನೆಲೆಸಿರುವವು. ತ್ಯಾಗವೇ ಶ್ರೇಷ್ಠವಾದ ಸನಾತನ ಧರ್ಮವೆನಿಸುವುದು. ರಾಜ, ಆದುದರಿಂದಲೇ ಸನಾತನವಾದ ರಾಜಧರ್ಮವನ್ನು ತ್ಯಾಗವೆಂದು ಬಹಳ ಶ್ಲಾಘನೀಯವೆಂದು ಹೇಳಿರುವರು.
ಲೋಕದಲ್ಲಿ ದಂಡನೀತಿಗೆ ಗೌರವವಿಲ್ಲದೆ ಹೋದಾಗ ವೇದವು ನಶಿಸುವುದು, ಧರ್ಮಗಳೆಲ್ಲವೂ ನಷ್ಟವಾಗುವವು. ಕ್ಷತ್ರಿಯರಲ್ಲಿ ರಾಜಧರ್ಮವು ಕೆಡುವುದರಿಂದ ಬೇರೆ ಆಶ್ರಮ ಧರ್ಮಗಳೆಲ್ಲವೂ ಕೆಡುವವು. ಎಲ್ಲ ಭೋಗಗಳು ರಾಜಧರ್ಮದಲ್ಲಿ ಅಡಗಿರುವವು. ನ್ಯಾಯ ನೀತಿಗಳು ಪ್ರತಿಯೊಂದು ವಿದ್ಯೆಯು ರಾಜಧರ್ಮದಲ್ಲಿ ಸೇರಿರುವವು. ಸಮಸ್ತ ಯೋಗಗಳು, ಭೋಗಗಳು, ಧರ್ಮಗಳು ರಾಜಧರ್ಮದಲ್ಲಿ ನೆಲೆಗೊಂಡಿವೆ. ಆದುದರಿಂದ ಲೋಕದಲ್ಲಿ ರಾಜಧರ್ಮಕ್ಕಿಂತಲೂ ಮೇಲೆನಿಸಿದ ಧರ್ಮವು ಬೇರೊಂದಿಲ್ಲ. ಎಲ್ಲ ಕರ್ಮಗಳು, ಲೋಕದ ಎಲ್ಲ ಪ್ರಾಣಿ ವರ್ಗಗಳು ರಾಜಧರ್ಮದಿಂದಲೇ ಪ್ರತಿಷ್ಠಿತವಾಗಿವೆ. ರಾಜಧರ್ಮದ ಸಹಾಯವಿಲ್ಲದಿದ್ದಾಗ ಧರ್ಮಗಳೆಲ್ಲ ಕೆಡುವುದಲ್ಲದೆ ನೀಚರ ಕೈಗೆ ಸಿಕ್ಕಿಬಿದ್ದ ಪ್ರಾಣಿಗಳು ವಧಿಸಲ್ಪಡುವಂತೆ ಆಯಾ ಧರ್ಮಗಳನ್ನು ನಡೆಸುವವರೇ ಸ್ವಧರ್ಮದಲ್ಲಿ ಅಕ್ಕರೆಯಿಲ್ಲದೆ ಅದನ್ನು ನಾಶ ಹೊಂದಿಸುವರು. ಇದು ಅರವತ್ತ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.